ಹಲೋ, ನಮಸ್ಕಾರ, welcome to Preity's Silks. So ಇವತ್ತಿನ ಈ ವಿಡಿಯೋಲಿ sixty gram thickness Mysore crepe silk sarees ತೋರಿಸ್ತಾ ಇದ್ದೀನಿ. ತುಂಬಾ ಜನ ಕೇಳ್ತಿದ್ರಿ, ಲೋ ರೇಂಜ್ ತೋರಿಸಿ ಮೇಡಮ್ ಮೈಸೂರು ಕ್ರೇಪ್ ಸಿಲ್ಕ್ಸ್ ಅಲ್ಲಿ ಅಂತ. ಸೊ ಇದು ಸಿಕ್ಸ್ಟಿ ಗ್ರಾಮ್ ಥಿಕ್ನೆಸ್ ಬರುತ್ತೆ, ನಾಲ್ಕು ಸಾವಿರದ ಎಂಟುನೂರ ಮೂವತ್ತು ರೂಪಾಯಿ ಆಗುತ್ತೆ, four thousand eight hundred and thirty. ಎಲ್ಲ ಸೂಪರ್ ಆಗಿರೋ ಕಲರ್ ಕಾಂಬಿನೇಷನ್ಸ್ ಇದೆ. ಸೊ ಒಂದು ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ, ಮಿಕ್ಕಿದೆಲ್ಲ ಕಲರ್ಸ್ ತೋರಿಸ್ತೀನಿ. ಲೈಟ್ ಕಲರ್ಸ್ ಅಲ್ಲಿ ನಿಮಗೆ ಜಾಸ್ತಿ ತೆಳು ಅಂತ ಅನ್ಸುತ್ತೆ, ಅಂಡ್ ಡಾರ್ಕ್ ಕಲರ್ಸ್ ಅಲ್ಲಿ ಅಷ್ಟು ಅನ್ಸಲ್ಲ. ಸೊ ನಾನು ಸಿಂಗಲ್ ಲೇಯರ್ ಹಾಕಿ ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಅಂತ ಹೇಳ್ಬಿಟ್ಟು. ಇದು ಸಿಕ್ಸ್ಟಿ ಗ್ರಾಮ್ ಥಿಕ್ನೆಸ್, ಇದೇ ಸ್ಟಾರ್ಟಿಂಗ್ ರೇಂಜ್ ಮೈಸೂರು ಕ್ರೇಪ್ ಸಿಲ್ಕ್ ಅಲ್ಲಿ ಇದೇ ಸ್ಟಾರ್ಟಿಂಗ್ ಥಿಕ್ನೆಸ್ ಬರೋ ಅಂತದ್ದು. ಸೊ ಈ ತರ ಕಾಣಿಸುತ್ತೆ. ಸೊ ನಾ ಹೇಳಿದ್ನಲ್ಲ, ಲೈಟ್ ಕಲರ್ಸ್ ಅಲ್ಲಿ ನಿಮಗೆ ಟ್ರಾನ್ಸ್ಪರೆನ್ಸಿ ಜಾಸ್ತಿ ಅನ್ಸುತ್ತೆ. ಇದನ್ನೇ ನಾನು ಡಾರ್ಕ್ ಕಲರ್ ಅಲ್ಲಿ ತೆಗೆದ್ರೆ ಇಷ್ಟು ಅನ್ಸಲ್ಲ. ಸೊ ಇದು ಸೆರಗು ಬರುತ್ತೆ ಈ ತರ. ಇದು ಬ್ಲೌಸ್. ನಾಲ್ಕು ಸಾವಿರದ ಎಂಟುನೂರ ಮೂವತ್ತು ರೂಪಾಯಿ ಆಗುತ್ತೆ. ಇನ್ನೊಂದು ಡಾರ್ಕ್ ಅಲ್ಲಿ ಓಪನ್ ಮಾಡಿ ತೋರಿಸ್ತೀನಿ. ಸೊ ಈ ತರ ಪರ್ಪಲ್ ಬ್ಲೂ ಕಲರ್ ಕಾಂಬಿನೇಷನ್, ಅದು ಸಿಂಗಲ್ ಲೇಯರ್ ಅಲ್ಲೇ ಹಾಕಿ ತೋರಿಸ್ತೀನಿ, ಡಬಲ್ ಅಲ್ಲೆಲ್ಲ. ಪರ್ಪಲ್ ಮತ್ತೆ ಬ್ಲೂ, ಇದು ಅಷ್ಟು ಚೆನ್ನಾಗಿದೆ ಕಲರು. ಸೊ ಇದ್ರಲ್ಲಿ ನೋಡಿ, ನೀವು ಇದ್ರಲ್ಲಿ ಹಾಕಿದಾಗ ನಿಮ್ಗೆ ಅಷ್ಟು ನಿಮ್ಗೆ ಟ್ರಾನ್ಸ್ಪರೆನ್ಸಿ ಅಷ್ಟು ಅನ್ಸಲ್ಲ, ಸ್ವಲ್ಪ ಕಮ್ಮಿ ಅನ್ಸುತ್ತೆ, ಯಾಕಂದ್ರೆ ಡಾರ್ಕ್ ಕಲರ್ ಇರೋದ್ರಿಂದ. ಇದು ಸೆರಗು, ಇದು ಬ್ಲೌಸ್. ನಾಲ್ಕು ಸಾವಿರದ ಎಂಟುನೂರ ಮೂವತ್ತು ರೂಪಾಯಿ ಆಗುತ್ತೆ, four thousand eight hundred and thirty. So ಇದ್ರಲ್ಲಿ ಈಗ ಏನೇನ್ ಕಲರ್ಸ್ ಇದೆ ನೋಡೋಣ. Yellow pink, maroon green, olive green, royal blue, bright orange green, pista purple, mustard green, red green, light olive purple. ಒಂಥರ ಡಿಫ್ರೆಂಟ್ ಶೇಡ್ ಇದೆ. ಇದು ಮರೂನು ಅಲ್ಲ, ಮೆಜಂತಾನೂ ಅಲ್ಲ, ವೈನು ಅಲ್ಲ. ಸೊ ಅದಕ್ಕೆ navy blue colour, parrot green purple, ಇದು ಟೀಲ್ ಬ್ಲೂ, ಟೀಲ್ ಬ್ಲೂಗೆ navy blue, light pink royal blue, ಇದು pista green pink, last colour light ಬ್ಲೂಗೆ dark blue. So ಇಷ್ಟು ಕಲರ್ ಕಾಂಬಿನೇಷನ್ಸ್ ಇದೆ. ಸ್ಯಾರಿ ಯಾವುದೇ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ಬಾಯ್.